ಸರಿ ಮಾಡಿದ್ರೆ ಗೊತ್ತಾಗ್ತದೆ. ಈಗಾಗಲೇ ಮಹಾರಾಷ್ಟ್ರದ ಉಜನಿ ಡ್ಯಾಮ್ ಏನಿದೆ, ಆ ಉಜನಿ ಡ್ಯಾಮದಿಂದ ನಮ್ಮ ಕರ್ನಾಟಕದ ನೀರಿನ ಪಾಲೇನಿದೆ, ಕರ್ನಾಟಕದ ನೀರಿನ ಪಾಲನ್ನು ಕೊಡಿಸೋದ್ರಲ್ಲಿ ಸಂಪೂರ್ಣವಾಗಿ ರೈತ ವಿರೋಧಿ ಧೋರಣೆಯನ್ನು ತಾಳ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಕರ್ನಾಟಕ ರಾಜ್ಯದ ಸರ್ಕಾರ, ಮಹಾರಾಷ್ಟ್ರ ರಾಜ್ಯದ ಸರ್ಕಾರ, ಎರಡೂ ಸರ್ಕಾರಗಳನ್ನು ಒಂದು ಜಂಟಿ ಸಭೆ ನಡೆಸಿ ನಮ್ಮ ಕರ್ನಾಟಕದ ನೀರಿನ ಪಾಲೇನಿದೆ, ನಮ್ಮ ಕರ್ನಾಟಕದ 3ರಿಂದ 4 TMC ನೀರನ್ನು ಕೊಡಬೇಕು ಅಂತಕ್ಕಂಥ ಮಾತನ್ನು, ಅದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರನ ಮುತುವರ್ಜಿ ವಹಿಸ್ಬೇಕು ಅಂತಕ್ಕಂಥ ಮಾತನ್ನು ಕರ್ನಾಟಕ ಪ್ರಾಂತ ರೈತ ಸಂಘ, ಭೀಮಾ ಮತ್ತು ಅಮರ್ಜ ರೈತ ಸಂಘಗಳನ್ನು ಒತ್ತಾಯವನ್ನು ಮಾಡ್ತೇವೆ. ಅದರ ಜೊತೆಯಲ್ಲೇ ಯಾವ ನಮ್ಮ ಭೀಮಾ ನದಿಗೆ ಬಿಡಬೇಕಾಗಿರ್ತಕ್ಕಂಥ ಆಲ್ಮಟ್ಟಿ ಡ್ಯಾಮಿನಿಂದ ನೀರು ಬಿಡಬೇಕಾಗಿದೆ. ಇವತ್ತು ಆಲ್ಮಟ್ಟಿ ಡ್ಯಾಮಿನಿಂದ ಕೃಷ್ಣಾ ಮೇಲ್ದಂಡೆ, ಭೀಮಾ ಇದ್ರ ಮೇಲೆ ಇವತ್ತು ಲಕ್ಷ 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 ಹೆಕ್ಟೇರ್ ಗಟ್ಟಲೆ ನೀರಾವರಿ ಬೆಳೆಗಳನ್ನು ಬಿತ್ತಿರ್ತಕ್ಕಂಥ, ಆ ನೀರಿನ ಮೇಲೆ ಅವಲಂಬಿತರಾಗಿರ್ತಕ್ಕಂಥ ಬೆಳೆಗಳನ್ನು ನಂಬಿಕೊಂಡು ಕೂತಿರ್ತಕ್ಕಂಥವ್ರು ಇವತ್ತೇನಾಗಿದೆ, ಆ ರೈತರ ಬದುಕು ಬೀದಿ ಪಾಲಾಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ತಕ್ಷಣವೇ ಇವತ್ತು ಏಪ್ರಿಲ್ ಕೊನೆಯವರೆಗೂ ಕೂಡ ನಿರಂತರವಾಗಿ ಭೀಮಾ ನದಿಗೆ ನೀರು ಬಿಡಬೇಕು ಆಲ್ಮಟ್ಟಿ ಡ್ಯಾಮಿನಿಂದ ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಯಾವ ಭೀಮಾ ನದಿಯಿಂದ ಇವತ್ತು ಸೊನ್ನ ಬ್ಯಾರೇಜ್ವರೆಗೂ, ಸೊನ್ನ ಬ್ಯಾರೇಜ್ನಿಂದ ಇವತ್ತು ಗತ್ತರಿಗೆ ಗಾಣಗಾಪುರವರೆಗೂ ಕೂಡ ನೀರು ಹರಿಸ್ಬೇಕು. ಇವತ್ತು ದನ ಕರುಗಳಿಗೆ, ಸಾರ್ವಜನಿಕರನ್ನು ಕೂಡ ಇವತ್ತು ಸುಮಾರು ಅಂದಾಜು 50 ಹಳ್ಳಿಗಳಿಗೂ ಕುಡಿಯೋ ನೀರಿನ ಸೌಲಭ್ಯ ಅಂತ ಹೊಂದಿರತಕ್ಕಂಥ ನೀರು. ಹಾಗಾಗಿರೋ ಪ್ರಾಣಿ ಪಕ್ಷಿಗಳು, ದನ ಕರುಗಳು ಬೇಸಿಗೆ ಸಮಯದಲ್ಲಿ ಇವತ್ತು ಎಲ್ಲರ ಮಾನವೀಯತೆ ಹಿತದೃಷ್ಟಿಯಿಂದ ಆ ನೀರನ್ನು ರೈತರ ಜಮೀನುಗಳಿಗೆ ಹರಿಸಬೇಕು, ರೈತರ ಉಳುವಿಗೆ ರಕ್ಷಣೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಕರ್ನಾಟಕ ಪ್ರಾಂತ ರೈತ ಸಂಘ ಒತ್ತಾಯಿಸಿ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಪ್ರತಿಭಟನೆ ನಡೆಸೋದ್ರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮತ್ತು ಪ್ರಾದೇಶಿಕ ಆಯುಕ್ತರಿಗೂ ನೀರಾವರಿ ಮಂತ್ರಿಗಳು ತಕ್ಷಣವೇ ಮುತುವರ್ಜಿ ವಹಿಸಿ ರೈತರ ಹಿತರಕ್ಷಣೆಯನ್ನು ಕಾಪಾಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದ್ದೀವಿ.